ಕೃತಿ.
ಸ್ನಾನ ಮಾಡಿಸೋದು ಇದೇ ಆಗೋಗೈತೆ ಅವಳ್ದು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಅಂದರೆ ಕಾನ್ವೆಂಟಿಗೆ ಕಳಿಸ್ತಾ ಇದ್ದೀವಿ. ಸೊ ಅವಳಿಗೆ ಜಾಮೆಟ್ರಿ ಬಾಕ್ಸು ಮತ್ತು ಹೇರ್ ಕಟಿಂಗ್ ಮಾಡಿಸ್ಬೇಕಾಗಿತ್ತು, ಎಲ್ಲ ಬೆಳೆದಿತ್ತು. ಸೊ ಹಂಗಾಗಿ ಅವಳಿಗೆ ಹೇರ್ ಕಟಿಂಗ್ ಮಾಡಿಸ್ಕೊಂಡು ಒಂದು ಸ್ಲೇಟ್ ಕೂಡ ತೊಗೊಂಡು ಕಳಿಸಿ, ಅಂದರೆ ಸ್ಲೇಟ್ ಕೊಟ್ಟು ಕಳಿಸಿ ಅಂತ ಹೇಳಿದರು. ಸೊ ಹಂಗಾಗಿ ಸ್ಲೇಟು ಮತ್ತು ಅವನಿಗೆ ಶೂವು, ಅವನಿಗೆ ಲಂಚ್ ಬ್ಯಾಗು ಎಲ್ಲನೂ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊಳೆನರಸೀಪುರ ಹೋಗಿದ್ದು. ಸೊ ಎಲ್ಲನೂ ತೊಗೊಂಡು ಒಂದು ಹಾಫ್ ಗೋಬಿ ತಿನ್ಕೊಂಡು ಹಾಗೆ ಮನೆಗೆ ಬಂದು.
ಸುಸ್ತಾಗಿ ಹೋಗಿದ್ಯಮ್ಮ ಶಾಪಿಂಗ್ ಮಾಡ್ಕೊಬಿಟ್ಟು ಅಲ್ಲ ಮೇಡಮ್.
ಇದು ನೈಟ್ ಶೂಟ್ ಮಾಡ್ಕೊಂಡಿರೋ ಅಂಥ ವಿಡಿಯೋ. ಬೆಳಗ್ಗೆಗೆ ದೋಸೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬೆಂಡೆಕಾಯಿ ಹೆಚ್ಚಿಡ್ತಾಯಿದ್ದೀನಿ. ಮೊದಲೆಲ್ಲ ಏನಾಗ್ತಿತ್ತು ಅಂದರೆ 7-8 ಗಂಟೆಗೆ ವ್ಯಾನ್ ಬಂದು ನಿಂತ್ಕೊತಿತ್ತು ನಿಶಾಂತಂಗೆ. ಬಟ್ ಇವಾಗ 7:45ಗೆ ಬರುತ್ತಂತೆ. ಹಂಗಾಗಿ ನಾನು ನೈಟೇ ರೆಡಿ ಮಾಡಿ ಇಟ್ಕೋಬೇಕು. ಸೊ ನಾವು ಗೋಬಿ ತಿನ್ಕೊಂಡು ಬಂದಿದ್ದೀನಿ, ಏನು ಬೇಡ ಅಂತ ಹೇಳಿದರು ಕೂಡ ಮೊಟ್ಟೆ ಬಜ್ಜಿ ಮಾಡಿಸ್ಕೊತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಅರಿಶಿನ ಪುಡಿ, ಒಂದು ಸ್ವಲ್ಪ ಅಕ್ಕಿ ಏನು ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಜೀರಿಗೆ, ಗರಂ ಮಸಾಲ ಪೌಡ್ರು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಕೂಡ ಹಾಕಿ ಅದಕ್ಕೆ ನಾವು ಏನು ಎಗ್ ಮಸಾಲ ಬರುತ್ತಲ್ಲ, ಸೊ ಅದನ್ನು ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಅದೊಂದು ಪ್ಯಾಕ್ ಹಾಕ್ತಾಯಿದ್ದೀನಿ. ಹಾಕಿ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೀರು ಅಷ್ಟು ಹಾಕಿ, ತೀರಾ ತೆಳುಗೂ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ತೀರಾ ತೆಳುಗಾದರೆ ಅದು ಅಂದರೆ ಅದಕ್ಕೆ ಇದಾಗಲ್ಲ, ತೀರಾ ಗಟ್ಟಿ ಆದ್ರೂ ಕೂಡ ಅದು ಬಿಟ್ಕೊಳ್ಳುತ್ತೆ ಎಣ್ಣೆಗೆ ಬಿಟ್ಟಾಗ. ಸೊ ಹಂಗಾಗಿ ನಮಗೆ ಎಷ್ಟು ಬೇಕು ಮೀಡಿಯಮಾಗಿ ನೋಡಿ ಅದನ್ನು ರೆಡಿ ಮಾಡಿಕೊಂಡೆ ಹಿಟ್ಟ. ಈ ಕಡೆ ಮೊಟ್ಟೆ, ಒಂದು ಮೊಟ್ಟೆ ಪೂರ್ತಿ ಮಾಡೋಣ ಅಂತ ಹೇಳಿ ಅದನ್ನೆಲ್ಲ ಚುಚ್ಚಿ ರೆಡಿ ಮಾಡಿಕೊಂಡೆ. ಗೋಬಿ ಕಡ್ಡಿಲಿ ಸುತ್ತ ಎಲ್ಲ ಚುಚ್ಚಿ ಅದಕ್ಕೆ ಮಸಾಲೆ ಎಲ್ಲ ನೀಟಾಗಿ ಅದು ಕೋಟಾಗಲಿ ಅಂತ ಹೇಳ್ಬಿಟ್ಟು ಗೋಬಿ ಕಡ್ಡಿಲಿ ಚುಚ್ಚಿಟ್ಟಿದ್ದೀನಿ. ಸೊ ಅದನ್ನೆಲ್ಲ ಕೋಟ್ ಮಾಡ್ತಾಯಿದ್ದೀನಿ. ಅದು ನೀಟಾಗಿ ಅಂದರೆ ಅದು ಬಿಳಿ ಕಲರ್ ಏನಿದೆ ಅದು ನೀಟಾಗಿ ಕೋಟ್ ಆದರೆ ಅದು ಎಣ್ಣೆ ಗಿಣ್ಣೆ ಏನೂ ಹಾರಲ್ಲ, ಇಲ್ಲಾಂದರೆ ಎಣ್ಣೆ ಹಾರಿಬಿಡುತ್ತೆ. ಹುಷಾರಾಗಿ ನೋಡಿ ಹಾಕಬೇಕು ಎಣ್ಣೆ ಒಳಗಡೆಗೆ, ಯಾಕಂದರೆ ಒಂದು ಮೊಟ್ಟೆ ಪೂರ್ತಿ ಹಾಕೋದ್ರಿಂದ ಎಣ್ಣೆ ಹಾರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಹಾಕಿದ್ದೆ. ಮೊಟ್ಟೆ ಎಗ್ ಏನು ಮೊಟ್ಟೆ ಬಜ್ಜಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ನಾನು ಕೂಡ ಒಂದೆರಡು ಮೂರು ಸರಿ ಮಾಡಿರೋದಷ್ಟೇ, ನಾನೇನು ತುಂಬ ಸರಿ ಮಾಡಿರಲಿಲ್ಲ. ಇದ್ರು ತುಂಬ ಚೆನ್ನಾಗಿ ಬಂದಿತ್ತು.
ಅವ್ರು ಇಷ್ಟಪಟ್ಟು ಗೋಬಿ ತಿನ್ಕೊ ಬಂದಿದ್ದೀನಿ ಬೇಡ ಅಂತ ಹೇಳಿದರು ಕೂಡ ಮಾಡಮ್ಮ ಮಾಡಮ್ಮ ಅಂತ ಹೇಳಿ ಇಷ್ಟಪಟ್ಟು ಕೇಳಿ ಮಾಡಿಸ್ಕೊಂಡು ತಿಂದ್ವಿ. ಸೊ ನಾನು ಓಕೆ ಅಂತ ಮಾಡಿಕೊಟ್ಟೆ. ಅದೇನಾಯಿತು ಅಂದರೆ, ನಾನು ಹಿಟ್ಟು ಕಲಸಿದ್ನಲ್ವ, ಏನೋ ಅಕ್ಕಿ ಇದು ಕಡಲೆ ಹಿಟ್ಟೆಲ್ಲ ಹಾಕಿ ಕಲಸಿದ್ದೆ ಅಲ್ವ, ಸೊ ಅದು ಮಿಕ್ಕಿತ್ತು. ಮತ್ತೆ ಮತ್ತೆ ಮಾರನೇ ಬೆಳಗ್ಗೆಗೆ ಅದನ್ನು ಫ್ರಿಜ್ ಒಳಗೆ ಇಟ್ಟು ಇಡಿಸ್ಕೊಂಡು ಮಾರನೇ ಬೆಳಗ್ಗೆಗೆ ನಾನು ಅದನ್ನು ರೆಡಿ ಮಾಡ್ಕೊತಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ತುರಿದು ಎಣ್ಣೆಗೆ ಹಾಕಿ ಫ್ರೈ ಮಾಡಿ, ಆ ಮೊಟ್ಟೆನ ಬೇಯಿಸ್ಕೊಂಡು ಅದನ್ನು ಎರಡು ಭಾಗ ಮಾಡಿ, ಮೊಟ್ಟೆನ ಎರಡು ಭಾಗ ಮಾಡಿ ಅದಕ್ಕೆ ಇವಾಗ ನಾನು ಅದೇನು ತುರಿದು ಇಟ್ಕೊಂಡು ಫ್ರೈ ಮಾಡಿದ್ದೋ ಅದನ್ನು ನಾವೀಗ ಅದಕ್ಕೆ ಸುತ್ತವ ಫೋಲ್ಡ್ ಮಾಡಿ, ಏನು ಯೆಲ್ಲೋ ಕಲರು ಭಂಡಾರ ಏನಿದೆ ಅದ್ರ ಕೆಳಗಡೆ ಹಿಂಗೆ ಹಾಕಿ ಅದನ್ನು ಅಂಟ್ಕೊಳ್ಳೋ ರೀತಿಲಿ ಒಂದು 2 ಸೆಕೆಂಡು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಬೇಯಿಸಬೇಕು. ಒಂದು 2-2 ಸೆಕೆಂಡ್ ಬೇಯಿಸ್ಬಿಟ್ಟು ಅದನ್ನು ತೆಗೆದ್ರೆ ಅದು ಇದಂತೂ ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ಖುಷಿ ಆಯಿತು ಮಾಡಿದ್ದಕ್ಕೂ. ಸ್ವಲ್ಪ ಟೈಮ್ ತೊಗೊಂಡು, ಅಂದರೆ ಶಾಪಿಂಗ್ ಹೋಗಿದ್ದಲ್ವ, ಸೊ ಸ್ವಲ್ಪ ಟಯರ್ಡ್ ಆಗಿದ್ದೋ, ಆದರೂ ಅಷ್ಟೊಂದು ಟೈಮ್ ತೊಗೊಂಡು ಮಾಡಿದ್ರೂ ಚೆನ್ನಾಗಿದೆಯಲ್ಲ ಅಂತ ನನಗೆ ತುಂಬಾ ಖುಷಿ ಆಯಿತು. ಸೊ 2-2 ನಿಮಿಷ ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಎತ್ತಿ, ಇವಾಗ ನಾವೇನದು ಮಸಾಲೆ ಇತ್ತು, ಅಂದರೆ ನಾವು ಎಗ್ ಬಜ್ಜಿ ಮಾಡೋಕ್ಕೆ ನಾವೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೋ ಅದಕ್ಕೆ ಹಾಕಿ ಕಲಿಸ್ಬಿಟ್ಟು ಇವಾಗ ಎಣ್ಣೆಗೆ ಬಿಡೋದು. ತುಂಬಾ ಚೆನ್ನಾಗಿ ಬಂದಿತ್ತು. ಇದೇನೋ ಇದು ಅದಕ್ಕಿಂತ ಅಂದರೆ ಫುಲ್ ಮೊಟ್ಟೆಗಿಂತ ಈ ಹಾಫ್ ಮೊಟ್ಟೆ ಏನು ಮಾಡಿದ್ದೆ ನಾನು ಅದಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದೇನಿಲ್ಲ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಏನೋ ಶುಂಠಿ ಅದನ್ನು ತುರಿದು ಎಣ್ಣೆಗೆ ಫ್ರೈ ಮಾಡಿಬಿಟ್ಟು ಅದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ನಾನು ಕೂಡ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು ಎಗ್ ಬಜ್ಜಿ. ಸೊ ಅದನ್ನೇ ಹೇಳ್ತಿದ್ದ, ಮಾಮೂಲಿ ಬಜ್ಜಿ ಮಾಡೋದಕ್ಕಿಂತ ಇದನ್ನೇ ಮಾಡಿಬಿಡಮ್ಮ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದ ನನ್ನ ಮಗ. ಸೊ ಅದು ಕೂಡ ರೆಡಿ ಆಯಿತು. ಒಂದು ಸ್ವಲ್ಪ ಇತ್ತು ಹಿಟ್ಟು, ಹಂಗಾಗಿ ಅದು ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳಿ ನಾನು ಅದನ್ನು ಕಲಿಸ್ಬಿಟ್ಟು ರೆಡಿ ಮಾಡಿದೆ.
ಸೂಪರ್ ಬಂಬಾಟ್ ಫ್ಯಾಂಟಾಸ್ಟಿಕ್.
ಇನ್ನು ನಿಮಗೆ ಗೊತ್ತಲ್ಲ, School ಸ್ಟಾರ್ಟ್ ಆದಮೇಲೆ ತಿಂಡಿಗಳ ಮಾಡೋಕ್ಕೆ ರೆಡಿ ಮಾಡ್ಕೊಂಡೆ. ನಾನು ಒಂದು ಚಿಕ್ಕದಾಗಿ ಒಂದು ಟೈಮ್ ಟೇಬಲ್ ಮಾಡ್ಕೊಂಬಿಡ್ತೀನಿ. ಏನೇನು ತಿಂಡಿ ಮಾಡೋದು, ಈ ವಾರ ಏನು ತಿಂಡಿ ಮಾಡೋದು, ನೆಕ್ಸ್ಟ್ ವಾರ ಏನು ತಿಂಡಿ ಮಾಡೋದು ಅಂತ ಹೇಳಿ ಒಂದು ಚಿಕ್ಕದಾಗಿ ಟೈಮ್ ಟೇಬಲ್ ಬರೆದಿಟ್ಕೊಂಡಿರ್ತೀನಿ. ಸೊ ಇವಾಗ ಇವತ್ತು ನಾನು ತಿಂಡಿ ಮಾಡಿರ್ತೀನಿ ಅಲ್ವ, ಒಂದು ಸರಿ ತೆಗೆದು ನೋಡ್ಬಿಡ್ತೀನಿ ನಾಳೆ ಏನು ಮಾಡೋದಪ್ಪ ಅಂತ, ಅದ್ರ ಪ್ರಕಾರನೇ ಮಾಡ್ಕೊಂಡು ಹೋಗ್ತೀನಿ. ನನಗೆ ಹಂಗಾಗಿ ಹಿಂಸೆ ಅನಿಸಲ್ಲ, ಏನೋ ತಿಂಡಿ ಏನು ಮಾಡೋದು ಏನು ಮಾಡೋದು ಅಂತ ಚಿಂತೆ ಇರಲ್ಲ. ಸೊ ಹಂಗಾಗಿ ನಾನು ಒಂದು ಟೈಮ್ ಟೇಬಲ್ನ ಚಿಕ್ಕದಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಬೆಂಡೆಕಾಯಿ ಪಲ್ಯ ಮತ್ತು ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡೆ. ಹಾಗೆ ನೈಟು ರೈಸ್ ಮಾಡಿದ್ದೆ, ಯಾರೂ ಕೂಡ ಊಟ ಮಾಡಿರಲಿಲ್ಲ. ಸೊ ನನ್ನ ಮಗನಿಗೆ ಒಗ್ಗರಣೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ನಮ್ಮ ನಿಶಾಂತಂಗೆ. ಸೊ ಹಂಗಾಗಿ ಅಮ್ಮ ಅದನ್ನು ಚಿತ್ರಾನ್ನ ಒಗ್ಗರಣೆ ಚಿತ್ರಾನ್ನ ಮಾಡಿಕೊಡಮ್ಮ, ದೋಸೆನ ಏನು ಸ್ಕೂಲ್ಗೆ ಹಾಕು ಅಂತ ಹೇಳ್ದ. ಸರಿ ಹಂಗೆ ಆಯಿತು ಅಂತ ಹೇಳಿ ಇವನು ಚಿತ್ರಾನ್ನ ಹಾಕ್ಸ್ಕೊಂಡ, ಅವಳು ದೋಸೆ ಹಾಕಿಸ್ಕೊಂಡು ತಿಂದ್ಲು. ಸೊ ಇವನಿಗೆ ಇವನು ರೆಡಿ ಆದ, ಅವನಿಗೆ ಇನ್ನೂ ಯೂನಿಫಾರ್ಮ್ ಬಟ್ಟೆ ಕೊಟ್ಟಿಲ್ಲ, ಹಂಗಾಗಿ ಕಲರ್ ಡ್ರೆಸ್ಸಲ್ಲೇ ರೆಡಿಯಾಗಿದ್ದಾನೆ. ಸೊ ಬಸ್ ಬತ್ತು ಕಳಿಸಿದ್ದೀನಿ. ಸ್ಕೂಲಿಗೆ ಹೊಂಟೆ?
ಹ್ಮ್.
ಹ್ಞೂ.
ಹ್ಮ್.
ಹೊಟ್ಟೆ ಉರಿತೈತಿ.
ಸರಿ ಮ್ಯಾಮ್. ಕೃತಿ, ಹಾಯ್ ಕರಿ.
ನಿಜವಾಗ್ಲೂ ಬೇಜಾರಾಗ್ತೈತೆ ನನಗೆ. ಅಳ್ತೀಯ ಅಂತ ನಾನಂದರೆ ನನ್ನ ಅಳಿಸ್ಬಿಟ್ಟೆ, ನೀನು ಅಳ್ಳೇ ಇಲ್ಲ, ಬಾಯಿ ಮಾಡಲಿಲ್ಲ, ಸುಮ್ಮನೆ ಹೋಗ್ತಾ ಇರ್ತೀಯ. ಬಾ. ಮತ್ತೆ ಮಿಸ್ ಎಲ್ಲ ಮಾತಾಡ್ಸಿದ್ರಾ? ತಿಂಡಿ ತಿಂದ? ಬಾಕ್ಸ್ ಮುಚ್ಚಳ ಯಾರು ತಕೊಟ್ಟರು?
ನಾನೇ ತಕೊಂಡೆ.
ಯಾಕೆ ಮಿಸ್ ತಕೊಂಡ್ವಾ?
ಜಾಸ್ತಿ ಗಟ್ಟಿಗೆ ಹಾಕಿದ್ದೆ ಮಿಚ್ ಕೈ.
ಓ, ಹಂಗೆ ಜಾಸ್ತಿ ಗಟ್ಟಿಗೆ ಹಾಕಿದ್ರೆ ಮಿಸ್ ತಕೊಡ್ತಾರೆ. ಅವಳನ್ನ ಸ್ಕೂಲಿಗೆ ಕಳಿಸಿ ನನ್ನ ಮನೆಗೆ ಬಂದು ಅರ್ಧ ಗಂಟೆ ಹತ್ತಿದ್ದೆ. ಯಾಕಂದರೆ ಹಿಂದೆನೇ ಇರೋಳು ಯಾವಾಗಲೂ. ಕೃತಿ ಕೃತಿ ಅಂತ ಮನೇಲಿ ಕರಿತಲೇ ಇದ್ದೆ. ಸೊ ತುಂಬಾ ಬೇಜಾರಾಗ್ತಿತ್ತು. ಹಾಗಾಗಿ ಅವಳಿಗೆ ಒಂದು ಮೆಮೊರಿ ಇರಲಿ ಅಂತ ವೀಡಿಯೋ ಮಾಡಿ. ಮನೇಲಿ ಎಲ್ಲ ಸಾಮಾನು ಕಾಳು ಕಡ್ಡಿಗಳೆಲ್ಲ ಖಾಲಿಯಾಗಿದ್ದವು. ಸೊ ತಗೊಂಡು ಬಂದಿದ್ದೆ, ಅದನ್ನೆಲ್ಲ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ, ಎಲ್ಲ ತುಂಬಿಡ್ತಾಯಿದ್ದೀನಿ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.